ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಧಾನಮಂತ್ರಿ ಜನೌಷಧ ಕೇಂದ್ರಗಳು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ. ಔಷಧ ಕೇಂದ್ರಗಳಿಂದ ಜನರು ಸದುಪಯೋಗ ಪಡೆಯುತ್ತಿದ್ದು, ಬಡ ಕುಟುಂಬಗಳಿಗೆ ಹೆಚ್ಚು ಅನುಕೂಲವಾಗುತ್ತಿದೆ. ಕಡಿಮೆ ಬೆಲೆಯಲ್ಲಿ ಔಷಧ ಲಭ್ಯವಾಗುತ್ತಿರುವ ಕಾರಣ ಸಾಕಷ್ಟು ಮಂದಿ ಜನ ಔಷಧ ಕೇಂದ್ರಗಳತ್ತ ಮುಖ ಮಾಡುತ್ತಿದ್ದಾರೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ಸುರೇಶ್, ಕೆಳಹಂತದ ಹಾಗೂ ಬಡ ಜನರಿಗೆ ಈ ಜನೌಷಧ ಕೇಂದ್ರಗಳು ಸಂಜೀವಿನಿ ಆಗಿವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮೂರು ವರ್ಷದಿಂದ ಬಿ ಪಿ ಮಾತ್ರೆ ತಗೊತಾ ಇದ್ದೀನಿ. ಚೆನ್ನಾಗಿ ಅನುಕೂಲ ಇದೆ. ಪ್ರೈವೇಟಾಗಿ ತಗೊಂಡ್ರೆ ಏಳ್ನೂರೈವತ್ತು ರೂಪಾಯಿ ಆಗುತ್ತೆ, ಇಲ್ಲಿ ಇನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ. ಮೋದಿ ಸರ್ಕಾರದವರು ಮಾಡಿರೋದು ಭಾರಿ ಒಳ್ಳೆಯದೇ, ಬಡವರಿಗೆಲ್ಲ ಅನುಕೂಲ ಆಗ್ತಾಯಿದೆ.